ಎಲ್ರಿಗೂ ನಮಸ್ಕಾರ. ಈಗ ನಾವು ಡ್ಯಾನ್ಸ್ ಕ್ಲಾಸಲ್ಲಿದ್ದೀವಿ. ಇವತ್ತು ಲೈವ್ ಬರ್ಲಿಕ್ಕೆ ಕಾರಣ ಏನು ಅಂತ ಅಂದ್ರೆ, ನಮ್ಮ ಸೀರಿಯಲ್ನ ಭಾರ್ಗವಿ LLB ಸೀರಿಯಲ್ನ ಮಹಾ ಸಂಚಿಕೆ ಇವತ್ತು ಪ್ರಸಾರ ಆಗ್ತಾ ಇದೆ. ಸೊ ನಾನು ಅಂಡ್ ಮನೋಜ್ ಅವರು,
ಹಲೋ.
ಅರ್ಜುನ್ ಅವರು ಕೂಡ ಇಲ್ಲೇ ಇದ್ದೀವಿ. ಡ್ಯಾನ್ಸ್ ಪ್ರಾಕ್ಟೀಸ್ ಏನಕ್ಕೆ ಅಂತ ಅಂದ್ರೆ, ನಮ್ಮ ಕಲರ್ಸ್ ಕನ್ನಡದ ದಶಕದ ಸಂಭ್ರಮ ಈಗ ನೆಕ್ಸ್ಟ್ ವೀಕ್ ಬರುತ್ತೆ. ಸೊ ಆ ಒಂದು ಪ್ರಿಪ್ರೇಷನ್ ಅಲ್ಲಿ ನಾವು ಇದ್ದೀವಿ. ಈಗ ನಾವು ಡ್ಯಾನ್ಸ್ ಕ್ಲಾಸಲ್ಲಿ ಇದ್ದೀವಿ. ಸೊ ಇಲ್ಲಿದ್ಕೊಂಡು ನಿಮ್ಮೆಲ್ಲರ ಜೊತೆ ಮಾತಾಡೋದಕ್ಕೋಸ್ಕರ ನಾವು ಬಂದಿದ್ದೀವಿ. ಇವತ್ತಿನ ಮಹಾಸಂಚಿಕೆಯಲ್ಲಿ ಫಸ್ಟ್ ನಾನು ಹೇಳ್ಬಿಡ್ತೀನಿ, ಆಮೇಲೆ ಅವ್ರು ಹೇಳ್ತಾರೆ. ಬೃಂದಕ್ಕ ಅವರ ಒಂದು ಷಡ್ಯಂತ್ರ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ. ಅದೇನಂತ ನಾನು ಹೇಳಲ್ಲ, ಅದನ್ನ ನೀವೆಲ್ಲರೂ ಇವತ್ತು ಟೆಲಿಕಾಸ್ಟ್ ಅಲ್ಲಿ ನೋಡ್ಬೇಕು. ಸೊ ಅರ್ಜುನ್ ಅವರು ಮಾತಾಡ್ತಾರೆ ಈಗ.
ಹಲೋ, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಭಾರ್ಗವಿ LLB ನೋಡ್ತಾ ಇದ್ದೀರಾ ಅಂತ ಅನ್ಕೋತಿದ್ದೀನಿ. ಆ್ಯಂಡ್ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ. ಇವತ್ತು 1 ಅವರ್ದು ಸಂಚಿಕೆ ಇರುತ್ತೆ. ನಿನ್ನೆ ನಾನು ಕೂಡ ನನಗೆ ಮರ್ತೋಗಿತ್ತು, ಲೈಕ್ ನಮ್ಮ ಸೀರಿಯಲ್ ಎಲ್ಲಿ ಅಂತ ನಾನು ಹುಡುಕ್ತಾ ಇದ್ದೆ. ಬಟ್ ಇವತ್ತು 8:30ರಿಂದ 9:30 ತನಕ ನಮ್ಮ ಸೀರಿಯಲ್ ಬರುತ್ತೆ. ತಪ್ಪದೇ ನೋಡಿ. ತುಂಬ ಏನು ತುಂಬ ಲೈಕ್ ಟ್ವಿಸ್ಟ್ಗಳು ಓಪನ್ ಆಗುವಂಥ ಒಂದು ಸಂಚಿಕೆ, ಮಹಾ ಸಂಚಿಕೆ.
ಜೋರಾಗಿ
ನಿಮಗೆಲ್ಲ ಕೇಳ್ತಿದೆ ಅಂತ ನಾನು ಅನ್ಕೊಳ್ತೀನಿ. ವಾಯ್ಸು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ. ಆ್ಯಂಡ್ ಸೊ ನಾನು ಭಾರ್ಗವಿ ಅಂತ ಗೊತ್ತಾಗಿದೆ ನನಗೆ, ಟಗರ್ ಪುಟ್ಟಿನೇ ಭಾರ್ಗವಿ ಅಂತ ಗೊತ್ತಾಗಿದೆ. ಸೊ ಇನ್ನು ಮುಂದಕ್ಕೆ ನಾನು ಯಾವ ಥರ ಸೌಂಡ್ ಹೇಳ್ತಾ ಇದೆ ತುಂಬ.
ನೀವು ಸ್ವಲ್ಪ ಜೋರಾಗಿ.
ಸೊ ಮುಂದಕ್ಕೆ ಭಾರ್ಗವಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಥವಾ ಅಪ್ಪನಿಗೆ ಸಪೋರ್ಟ್ ಮಾಡ್ತೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಬಟ್ ಅಂದ್ರೂ ನಾನು ಭಾರ್ಗವಿ ಜೊತೆನೇ ಇರ್ತೀನಿ, ಅಪ್ಪನಿಗೆ ಸಪೋರ್ಟ್ ಮಾಡಿದ್ರು ಭಾರ್ಗವಿ ಜೊತೆನೇ ಇರ್ತೀನಿ. ಸೊ ಆ ಥರ ಹೋಗುತ್ತೆ. ಆ್ಯಂಡ್ ಯಾ, ಮಾತಾಡಿ.
ನೀವೆಲ್ಲರೂ ಇವತ್ತಿನ ಒಂದು ಎಪಿಸೋಡ್ಗೆ ತುಂಬಾ ಕಾತುರವಾಗಿ ಕಾಯ್ತಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಕಾತುರತೆಗೆ ಯಾವುದೇ ತರದ ಮೋಸ ಆಗಲ್ಲ ಇವತ್ತು, because ಇವತ್ತು ಮಹಾ ಸಂಚಿಕೆ, ಎಲ್ಲರ ಬಣ್ಣ ಬಯಲಾಗುವಂತ ಸಂಚಿಕೆ ಇವತ್ತು. ಸೊ ಇಲ್ಲಿವರೆಗೂ ತುಂಬಾನೇ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಭಾರ್ಗವಿ ಸೀರಿಯಲ್ ಬಗ್ಗೆ ಆಲ್ರೆಡಿ ನಾವು ತುಂಬಾನೇ ಮಾತಾಡಿದ್ದೀವಿ. ಅದು ಹೆಣ್ಮಕ್ಳು ಹೀಗೆ ಇರಬೇಕು ಅನ್ನೋದನ್ನ ಒಂದು ಕಲ್ಸ್ಕೊಡುವಂಥ ಸೀರಿಯಲ್ ಇದಾಗಿದೆ. ಆ್ಯಂಡ್ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗ್ತಿರುವಂಥ ಸೀರಿಯಲ್ ಇದು ಕಲರ್ಸ್ ಕನ್ನಡದಲ್ಲಿ. ಸೊ ಇಲ್ಲಿವರೆಗೂ ನೀವು ಮಾಡಿದಂಥ ಸಪೋರ್ಟ್ ಇನ್ಮೇಲೂ ಹೀಗೆ ಇರಲಿ. ಆ್ಯಂಡ್ ಇವತ್ತು ಮಹಾ ಸಂಚಿಕೆ ಇರೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಎಂಟರ್ಟೈನ್ಮೆಂಟನ್ನು ನಾವು ಕೊಡ್ತೀವಿ. I hope you all will enjoy it.
And ಕೊನೆಯದಾಗಿ ನಾವು ಅಂದ್ರೆ ಡ್ಯಾನ್ಸ್ ಕ್ಲಾಸಲ್ಲಿ ಇದೀವಿ ಇವಾಗ. ದಶಕದ ಸಂಭ್ರಮ ಇನ್ನೇನು ಒಂದು 2 ವಾರದಲ್ಲಿ ಬರ್ತಾ ಇದೆ. ನಮ್ದೊಂದು ಪರ್ಫಾರ್ಮೆನ್ಸ್ ಇದೆ. ಫಸ್ಟ್ ಟೈಮ್ ನಾವಿಬ್ರು ಪರ್ಫಾರ್ಮ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕಾಗತ್ತೆ. ಆ್ಯಂಡ್ ಸೊ ಸೀರಿಯಲ್ ನೀವು ತುಂಬಾ ಇಷ್ಟಪಡ್ತಿದ್ದೀರಾ ಅಂತ ಅನ್ಕೋತಾ ಇದ್ದೀವಿ. ಕಮೆಂಟ್ಸು ಅದೆಲ್ಲ ನೋಡಿದಾಗ ಗೊತ್ತಾಗ್ತಿದೆ like people are liking it ಅಂತ. ನಿಮ್ಮ ಫೇವ್ರೇಟ್ ಯಾರಿದ್ದಾರೆ ಅಂತ ನೀವು ಹೇಳ್ಬೋದು. ಯಾರು? ಆ್ಯಂಡ್ ಇವತ್ತು ಇವಾಗ ಜಾಯ್ನ್ ಆದವರಿಗೆ ಇವತ್ತು 8:30ರಿಂದ 9:30 ತನಕ ನಮ್ಮ ಸೀರಿಯಲ್ ನೋಡ್ಬೋದು ನೀವು. 1 ಅವರ್ ಎಪಿಸೋಡ್ ಇರುತ್ತೆ. ಆ್ಯಂಡ್ ಸೊ ಭಾರ್ಗವಿ ಅಂತ ಗೊತ್ತಾದ್ಮೇಲೆ ಯಾವ ತರ ಇರುತ್ತೆ ಅನ್ನೋದನ್ನ ಇವತ್ತು ರಿವೀಲ್ ಮಾಡ್ತೀವಿ. ಆ್ಯಂಡ್ what else, ಏನಾದರೂ ನಿಮಗೆ ಕೇಳೋದಿದ್ರೆ ಕ್ವಶನ್ಸ್ ಕೇಳ್ಬೋದು, ಆನ್ಸರ್ ಮಾಡ್ತೀವಿ.
ಇಲ್ಲಿ ಹಂಗೆ ಇಟ್ಕೊಳ್ಳಿ, ಹಂಗೆ.
ಏನಾದ್ರೂ ಕ್ವಶನ್ಸ್ ಇದ್ರೆ ಕೇಳಿ. ಇಲ್ಲ, ಇನ್ನು ಸ್ಕೋಪ್ ಬರುತ್ತೆ ಬೃಂದ. ಇಲ್ಲ, 8 to 9, 9 ಅಲ್ಲ, 8:30 to 9:30.
And ಮೊನ್ನೆ ಹೇಳಿ
ಯಾ, ಮೊನ್ನೆದು ಫೈಟಿಂಗ್ ಬಗ್ಗೆ.
ಇದು ಮೊನ್ನೆ ಫೈಟ್ ಬಗ್ಗೆ ಎಲ್ಲರೂ ತುಂಬಾ ಒಳ್ಳೆ ರಿವ್ಯೂ ಅನ್ನ ಕೊಟ್ರಿ, ತುಂಬಾ ಚೆನ್ನಾಗಾಗಿದೆ ಫೈಟ್ ಅಂತ ಹೇಳಿ. ಸೊ ನಾನು ಅನ್ಕೊಂಡಿರ್ಲಿಲ್ಲ ಫೈಟ್ ಸೀನ್ ಅಷ್ಟೊಂದು ಹೈಪನ್ನ ತಗೊಳುತ್ತೆ, ಅಷ್ಟು ಎಲ್ಲರೂ ಅಷ್ಟು ಚೆನ್ನಾಗಿ ಇಷ್ಟಪಡ್ತಾರೆ ಅಂತ ಹೇಳಿ. ಬಟ್ ತುಂಬಾ ಚೆನ್ನಾಗಿ ಓಡಿದೆ. ಅದರಲ್ಲೂ ಗೌತಮಿ ಮ್ಯಾಮ್ ಬಂದಿದ್ದಕ್ಕಂತೂ ಇನ್ನೂ ಚೆನ್ನಾಗಿ ಅದು ವ್ಯೂಸ್ ಅನ್ನ ತಗೊಳ್ತು. ಸೊ ತುಂಬಾ ಖುಷಿ ಆಯ್ತು ಅದನ್ನ ನೋಡಿ. ಅಂಡ್ ನನ್ಗಿನ್ನೂ ಯಾವುದೇ ತರದ ಕ್ವಶನ್ಸ್ ಬಂದಿಲ್ಲ. ಭಾರ್ಗವಿ, ನಿಮ್ಮ ಧೈರ್ಯ ಸೂಪರ್, thank you.
ಕಡೆ ನೋಡಿ. ಹಲೋ, ನೀವು ಯಾವಾಗ ಒಂದಾಗ್ತೀರಿ ಅಕ್ಕ? ಓಕೆ, ಇನ್ನೂ ಗೊತ್ತಿಲ್ಲ, ಇನ್ನು ಮುಂದೆ ತುಂಬಾ ಎಪಿಸೋಡ್ಸ್ ಇದೆ, ಇನ್ನು ಮದ್ವೆ ಅದು ಇದು ಅಂತ ಎಲ್ಲ ಇನ್ನೂ ತುಂಬಾನೇ ದೂರ ಇದೆ. ಅಲ್ಲಿವರೆಗೂ ಇವಾಗ ಏನು ಟ್ವಿಸ್ಟ್ಗಳು ಬರ್ತಾ ಇದಾವೆ ಅಂತ ಸಾವಿರ ಟ್ವಿಸ್ಟ್ಗಳು ಬರ್ತವೆ, ಹೇಳಕ್ಕಾಗಲ್ಲ ಯಾವಾಗ ಏನು ಅಂತ. ಚೆನ್ನಾಗಿ ಬರ್ತಾ ಇದೆ serial. Thank you so much Hemalatha ಅವರೇ. ಬೃಂದಾಗಿ ಚೆನ್ನಾಗಿ ಬರ್ಸಿ ಭವಾನಿ ಅವರೇ, ಅವರು ನಮ್ಮ ಅಕ್ಕ, ಸೊ ನಾನು ಅವ್ರಿಗೆ ಹೊಡೆಯಲ್ಲ. ಭಾರ್ಗವಿ ಧೈರ್ಯವಂತೆ ಹೌದು, ಬಟ್ ಅಕ್ಕಂಗೆಲ್ಲ ಹೊಡೆಯೋಂತಾಳಲ್ಲ. Sindhuri super, yes Sindhuri super. Bhargavi ನಿಮ್ ತರ ಗರ್ಲ್ಸ್ ಎಲ್ಲಾ ಕಡೆ ಇರ್ಬೇಕು. ಹೌದು ಇರ್ಬೇಕು, ಧೈರ್ಯವಾಗಿರ್ಬೇಕು. ಓಕೆ, ಗೌತಮಿ ಎಲ್ಲಿ? ಗೌತಮಿ ಮ್ಯಾಮ್ ಈಗ ಹೋಗ್ ಅದೇ ಫೈಟ್ ಸೀನ್ಸ್ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ನಾನೇನಾದ್ರು ಕಷ್ಟದಲ್ಲಿದ್ರೆ, ನನ್ಗೇನಾದ್ರೂ ಅವಶ್ಯಕತೆ ಬಂದ್ರೆ ಅವರು ಖಂಡಿತ ಮತ್ತೆ ವಾಪಸ್ ಬರ್ತಾರೆ. Thank you, thank you so much, thank you, thank you everybody, thank you so much. Okay, ಕೊನೆಯದಾಗಿ ಹೇಳ್ತಾ ಇದ್ದೀವಿ, ನಾನು ಮತ್ತೆ ಅರ್ಜುನ್ ಇಬ್ರು ಹೇಳ್ತೀವಿ. ಇವತ್ತು 8:30ರಿಂದ 9:30ವರೆಗೂ ನಮ್ಮ ಭಾರ್ಗವಿ LLB serial ಪ್ರಸಾರ ಆಗ್ತಾ ಇದೆ. ಸೊ ತಾವೆಲ್ಲರೂ ತಪ್ಪದೇ ನೋಡಿ, ಯಾಕೆಂದ್ರೆ ಇವತ್ತು ತುಂಬಾ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕಾಯ್ತಾ ಇದ್ದಾವೆ ನಿಮ್ಮನ್ನ ಎಂಟರ್ಟೈನ್ ಮಾಡ್ಲಿಕ್ಕೋಸ್ಕರ.
ತಪ್ಪದೆ ನೋಡ್ಬೇಕು.
ಸೊ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. And over to Arjun.
S, ಇವತ್ತು ಖಂಡಿತವಾಗಿ ನೀವು 1 ಅವರ್ ಎಪಿಸೋಡ್ ನೋಡ್ತೀರಾ ಅಂತ ಅನ್ಕೊಂಡಿದೀನಿ, ನೋಡ್ಲೇಬೇಕು. ಸೊ ಬೇರೆ ನಿಮಗೆ ಬೇರೆ ಆಪ್ಷನ್ ಇಲ್ಲ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಮುಂದೆ ಬರಲಿ. ಅಂಡ್ ಯಾ, ಸೊ ನಾವು ಲೈವ್ನ ಎಂಡ್ ಮಾಡ್ತಾ ಇದೀವಿ ಇವತ್ತು ಸಂಜೆ 8:30ರಿಂದ 9:30ವರೆಗೆ. ಯಾ.
Thank you so much guys, love you all, thank you, bye.